ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ದೇವಯಾನಿ ಮಾತ್ರ ಶ್ರವಣ್ ಕೈಯಲ್ಲಿರುವ ಕಾಯಿನನ್ನು ತಗೊಂಡು, ಅಲ್ಲ ಬಾವ, ಇಂಥ ಕಾಯಿನು ಸುಮಾರು ಜನರ ಹತ್ರ ಇರುತ್ತಲ್ವಾ, ಈ ಕಾಯಿನನ್ನೇ ನೀವು ಶಾರದಕ್ಕಂದೆ ಅಂತ ಇವಾಗ ನೀವು ಹೇಗೆ ಹೇಳಕ್ ಸಾಧ್ಯ ಅಂತ ದೇವಯಾನಿ ಕೇಳ್ತಿರ್ಬೇಕಾದ್ರೆ, ಇಲ್ಲ, ಈ ಕಾಯಿನನ್ನು ಮುಟ್ಟಿದ ತಕ್ಷಣನೇ ನನಗಿದು ಶಾರದಾ ಮುಟ್ಟಿರೋ ಥರನೇ ಸ್ಪರ್ಶ ಆಗ್ತಾ ಇದೆ, ಹಾಗಾಗಿ ಅಮ್ಮ ನನ್ನ ಮಾತನ್ನು ಯಾರನ್ನು ಕೂಡ ನಂಬಿಲ್ಲ ಅಂತಂದ್ರೆ ನೀನಾದ್ರೂ ಕೂಡ ನನ್ನ ಮಾತನ್ನು ನಂಬ್ತೀಯಲ್ಲಮ್ಮ ಅಂತ ಈ ಕಡೆ ಶ್ರವಣ್ ಹಾಗೆ ಅಮ್ಮನ ಮುಖ ಹಿಡ್ಕೊಂಡು ನೋಡ್ಕೊಂಡು ಹೇಳ್ತಾ ಇರ್ತಾರೆ. ಅದು ಅಲ್ಲದೆ ಆವತ್ತು ಶಾರದಾ ಕಳೆದು ಹೋದವಾಗ ನನ್ನ ಮಗಳ ಜೊತೆಗೇನೆ ಅವತ್ತು ನಮ್ಮ ಮನಸ್ವಿನಿಗೆ ಮೂರು ವರ್ಷದ ಬರ್ಡೇ ಇತ್ತು. ಆವತ್ತು ನಾನು ಅದೇ ಖುಷಿಯಲ್ಲಿ ನಮ್ಮ ಶಾರದನಿಗೆ ನಾನು ಈ ಬೆಳ್ಳಿ ಕಾಯಿನನ್ನು, ನೀನು ನಮ್ಮನೆ ಸಂತಾನ ಲಕ್ಷ್ಮಿ ಅಂದು ಅವಳಿಗೇನೆ ನಾನು ಈ ಕಾಯಿನನ್ನು ಬೆಳ್ಳಿ ಉಡುಗೊರೆಯಾಗಿ ಕೊಟ್ಟಿದ್ದೆ ನಾನು. ಆಗ ಶಾರದಾ ಮಾತ್ರ ಈ ಕಾಯಿನನ್ನು ನೋಡಿಕೊಂಡು ತುಂಬಾ ಖುಷಿಯಾಗ್ಬಿಟ್ಟು, ಇದು ನನ್ನ ಜೀವನದ ಅತ್ಯಮೂಲ್ಯವಾದ ಉಡುಗೊರೆ, ಇದನ್ನು ನಾನು ನಾನು ಸಾಯೋವರೆಗೂ ಕೂಡ ಭದ್ರವಾಗಿ ಕಾಪಾಡ್ಕೊತೀನಿ ಅಂತ ಹೇಳಿದಾಳೆ, ಹಾಗಾಗಿ ಈ ಕಾಯಿನು ಅವಳದೇ ಅಂತ ಅನ್ನಿಸ್ತಾ ಇದೆ ಅಂತ ಈ ಕಡೆ ಶ್ರವಣ್ ಅದನ್ನ ಹಿಡ್ಕೊಂಡು ತುಂಬಾನೇ ಬೇಜಾರಾಗ್ತಾ ಇರ್ಬೇಕಾದ್ರೆ ಆಗ ಅಶ್ವಿನಿ ಶ್ರವಣ್ ಪಕ್ಕದಲ್ಲೇನೆ ಬಂದು ಕೂತ್ಕೊಂಡ್ಬಿಟ್ಟು, ಅಪ್ಪ ಇದು ಅಮ್ಮನ ಕಾಯಿನ ಎಲ್ಲಿಯಪ್ಪ, ನಾನು ಕೂಡ ಒಂದ್ಸರಿ ನೋಡ್ಬಿಡ್ತೀನಿ, ಅದನ್ನ ಕೊಡಿ ಅಂತ ಈ ಕಡೆ ಅಶ್ವಿನಿ ಕೇಳ್ತಾ ಇರ್ಬೇಕಾದ್ರೆ ಆಗ ಅವ್ರು ಅದನ್ನ ಕೊಡೋದೇನೆ ಹಾಗೇನೆ ಕೈಯಲ್ಲಿ ಮುಷ್ಟಿ ಮಾಡಿ ಹಿಡ್ಕೊಂಡ್ಬಿಡ್ತಾರೆ. ಆಗ ಭೂಮಿ ಶ್ರವಣ್ ಪಕ್ಕದಲ್ಲೇನೆ ಕೂತ್ಕೊಂಡು, ದೊಡ್ಡ ಸಾಹೇಬ್ರೆ, ಒಂದ್ ಗಂಡಸಿನ ಜೀವನದಲ್ಲಿ ಹೆಂಡತಿ ಆದವಳಿಗೇನೆ ಎಷ್ಟು ದೊಡ್ಡ ಸ್ಥಾನ ಇರುತ್ತಂತೆ ನನಗೆ ಚೆನ್ನಾಗೇನೆ ಗೊತ್ತು ದೊಡ್ಡ ಸಾಹೇಬ್ರೆ. ಯಾಕಂತಂದ್ರೆ ಅವಳು ಅಮ್ಮಪ್ಪನ ಜೊತೆಗೆ ಕಳೆಯುವ ದಿನಗಳಿಗಿಂತ ಗಂಡನ ಜೊತೆಗೇನೆ ದಿನ ಕಳೆಯೋದು ದಿನ ಜಾಸ್ತಿ ಇರುತ್ತಲ್ವಾ ಸಾಹೇಬ್ರೆ. ಹಾಗಾಗಿ ನೀವು ಶಾರದಮ್ಮನ ಎಷ್ಟು ಪ್ರೀತಿಸಿದ್ದೀರಾ ಅಂತ ನನಗೆ ಚೆನ್ನಾಗೇನೆ ಗೊತ್ತು. ಅದು ಅಲ್ಲದೆ ಇವತ್ತು ಹಬ್ಬದ ದಿನನೇ ಈ ಕಾಯಿನ್ ನಮಗೆ ಸಿಕ್ಕಿದೆ ಅಂತಂದ್ರೆ ಅವರು ಅದ್ರ ಒಳಗಡೆ ಬಾರದೆ ಅಚ್ಚಿಂದ ಆಚಿನ ಯಾಕೆ ಹೋಗಿದಾರಂತ ನನಗಂತೂ ಗೊತ್ತಿಲ್ಲ, ಆ ಉತ್ತರ ಮಾತ್ರ ದೇವ್ರಿಗೇನೆ ಗೊತ್ತು. ಆದ್ರೆ ಹಬ್ಬದ ದಿನನೇ ಇವತ್ತು ನಮಗೆ ಒಳ್ಳೆ ಸೂಚನೆ ಸಿಕ್ಕಿದೆ ಅಂತಂದ್ರೆ ಆದಷ್ಟು ಬೇಗನೆ ಅವ್ರು ಮತ್ತೆ ನಮಗೆ ನಿಮ್ಮನ್ನ ಸೇರುವಂತಾಗಿ ಆಗುತ್ತೆ, ನೀವೇನನ್ನು ಕೂಡ ಯೋಚನೆ ಮಾಡಬೇಡಿ ಸಾಹೇಬ್ರೆ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ ಆಗ ಶ್ರವಣ್ ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು ಭೂಮಿ ಕೈಯಲ್ಲೇನೆ ಆ ಕಾಯಿನನ್ನ ಇಟ್ಟು ಬಿಡ್ತಾರೆ. ಅದನ್ನು ನೋಡ್ಕೊಂಡು ಮನೆಯವರೆಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಇನ್ನ ಒಂದ್ ಕಡೆ ಅಜಿತ್ ಮಾತ್ರ, ಮಾವ ನೀವೇನನ್ನು ಕೂಡ ಯೋಚನೆ ಮಾಡಬೇಡಿ, ಎಮೋಷ್ನಲ್ ಆಗ್ಬೇಡಿ ಮಾವ, ಆದಷ್ಟು ಬೇಗನೆ ಅತ್ತೆನ ಹುಡ್ಕೋ ಜವಾಬ್ದಾರಿ ನಂದು ಅಂತ ಈ ಕಡೆ ಅಜಿತ್ ಹಾಗೆ ಶ್ರವಣ್ಣ ಸಮಾಧಾನ ಮಾಡ್ಬಿಡ್ತಾರೆ. ಇನ್ನ ಒಂದ್ ಕಡೆ ಸಂಗೀತ ಮಾತ್ರ, ಅಚ್ಚೆ ಇವತ್ತು ಶಾರದಾ ಒಬ್ಳು ಇದ್ದದಿದ್ರೆ ಈ ಮನೆ ನಮ್ಮ ಫ್ಯಾಮಿಲಿ ಕಂಪ್ಲೀಟ್ ಆಗ್ತಾಯಿತ್ತು, ಭೂಮಿ ಇನ್ನೂ ಒಂದ್ಸರಿ ಆ ದೇವ್ರ ಹತ್ರ ಶಾರದಾ ಆದಷ್ಟು ಬೇಗನೆ ಮತ್ತೆ ನಮ್ಮ ಮನೆಗೆ ಬಂದು ಸೇರುವಂತಾಗ್ಲಿ ಅಂತ ಕೇಳ್ಕೊಂಡು ಪೂಜೆ ಮಾಡಮ್ಮ ಅಂತ ಸಂಗೀತ ಹೇಳಿದ ತಕ್ಷಣ ಆಯ್ತು ಅತ್ತೆ ಅಂತ ಹೇಳ್ಕೊಂಡು ಈ ಭೂಮಿ ಮತ್ತೆ ಒಂದ್ಸರಿ ಹಾಗೆ ದೇವರಿಗೆ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಬಲಗಡೆಯಿಂದ ಒಂದು ಹೂವು ಬಿದ್ಬಿಡುತ್ತೆ. ಅತ್ತೆ ದೊಡ್ಡ ಸಾಹೇಬ್ರೆ ನೋಡಿದ್ರ, ದೇವ್ರನ್ನು ಕೂಡ ನಮ್ಮ ಪ್ರಾರ್ಥನೆನ ಕೇಳ್ಕೊಂಡ್ಬಿಟ್ಟು ಆದಷ್ಟು ಬೇಗನೆ ಶಾರದಮ್ಮನ ಮತ್ತೆ ಮನೆ ಕರೆಸುವಂತ ವ್ಯವಸ್ಥೆ ದೇವರನ್ನೇ ಮಾಡ್ತಾನೆ, ಅದಕ್ಕೆ ಪ್ರತಿಯಾಗಿ ವರ ಕೂಡ ಕೊಟ್ಟಿದ್ದಾನೆ ಅಂತ ಈ ಕಡೆ ಭೂಮಿ ತುಂಬಾನೇ ಖುಷಿ ಆಗ್ತಾಳೆ. ಇನ್ನ ಒಂದ್ ಕಡೆ ಲಕ್ಷ್ಮಕ್ಕನು ಕೂಡ ತನ್ನ ಮನೆಯಲ್ಲೇನೆ ಹಾಗೆ ಲಕ್ಷ್ಮೀ ಪೂಜೆ ಮಾಡ್ತಾ ಇರ್ಬೇಕಾದ್ರೆ, ದೇವ್ರೆ ಆದಷ್ಟು ಬೇಗನೆ ನಮ್ಮ ಭೂಮಿಗೆ ಬಂದಿರುವ ಎಲ್ಲ ಕಷ್ಟನೂ ಕೂಡ ಬಗೆಹರ್ಸಮ್ಮ, ಅದು ಅಲ್ಲದೆ ಇವತ್ತು ನನ್ನ ಸಂಪಾದನೆನ ನಿನ್ ಮುಂದೆನೆ ಇಟ್ಟಿದ್ದೀನಿ ದೇವ್ರೆ, ಇದಕ್ಕೆ ಕಾರಣ ಆಗಿರೋದು ಕವಿತಕ್ಕ, ಆದ್ರೆ ಅವರನ್ನೇ ಎಲ್ಲಿ ಹೋಗಿದಾರಂತ ಗೊತ್ತಿಲ್ಲ ಅಂತ ಈ ಕಡೆ ಲಕ್ಷ್ಮಕ್ಕ ಹಾಗೆ ದೇವ್ರ ಹತ್ರ ಹೇಳ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆನೆ ಪಕ್ಕದ ಮನೆಯವರು ಕವಿತಾ ಅವರನ್ನ ಕರ್ಕೊಂಡು ಬಂದ್ಬಿಡ್ತಾರೆ. ಈ ಕಡೆ ಶಾರದನ್ನು ನೋಡ್ಕೊಂಡು ಲಕ್ಷ್ಮಕ್ಕ ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು thank you Shivamma, ಇವ್ರನ್ನ ನಾನು ನಿನ್ನೆಯಿಂದ ಹುಡುಕ್ದಿರೋ ಜಾಗನೇ ಇಲ್ಲ, ಇವ್ರು ನಿಮ್ಗೆ ಎಲ್ಲಿ ಸಿಕ್ಕಿದ್ರು ಅಂತ ಈ ಕಡೆ ಲಕ್ಷ್ಮಕ್ಕೆ ಕೇಳ್ತಿರ್ಬೇಕಾದ್ರೆ ಎಲ್ಲ ಮನೆ ಮನೆಗೂ ಕೂಡ ಹೋಗ್ಬಿಟ್ಟು ಹುಡುಕ್ತಾ ಇದ್ರು. ಅದು ಅಲ್ಲದೆ ಬೆಳಿಗ್ಗೆ ನಾನು ನಿಮ್ಮನ್ನ ಇವ್ರ ಜೊತೆಗೇನೆ ನೋಡಿದ್ದೆ, ಹಾಗಾಗಿ ನಿಮ್ಮನೆ ಕರ್ಕೊಬಂದೆ ಅಂತ ಈ ಕಡೆ ಪಕ್ಕದ ಮನೆಯವರು ಹೇಳ್ತಿರ್ಬೇಕಾದ್ರೆ thanks ಅಂತ ಹೇಳ್ಬಿಟ್ಟು ನೀವು ಇಲ್ಲೇನೆ ಕೂತ್ಕೊಳ್ಳಿ ಕವಿತಕ್ಕ, ಬರ್ತೀನಂತ ಹೇಳ್ಬಿಟ್ಟು ಲಕ್ಷ್ಮಕ್ಕ ಆಚೆ ಹೋಗ್ತಾರೆ. ಇನ್ನ ಒಂದ್ ಕಡೆ ದೇವಯಾನಿ ಮಾತ್ರ ತನ್ನ ರೂಮಿಗೇನೆ ಬಂದ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂಡು, ಛೇ ಇದು ಶಾರದಾ ವಾಪಸ್ ಬರೋದಂತಂದ್ರೆ ಏನು, ಆವತ್ತು ನನ್ನ ಕೈಯಾರೇನೆ ನಾನು ಅವಳಿಗೆ ಗುಂಡನ್ನು ಹೊಡೆದ್ಬಿಟ್ಟು ಅವಳ ಬಾಡಿನ ತಗೊಂಡು ಹೋಗ್ಬಿಟ್ಟು ಮೊಸಳೆ ಇರುವ ನದಿಗೇನೆ ಹಾಕ್ಬಿಟ್ಟು ಬಂದಿದ್ದೀನಿ, ಅವಳು ಮತ್ತೆ ಜೀವಂತವಾಗಿ ಬರೋದಂತಂದ್ರೆ ಏನು, ಈ ಕಾಯಿನನ್ನು ಬೀಳ್ಕೊಂಡು ಹೋಗೋದಂತಂದ್ರೆ ಏನು, ಒಂದ್ ವೇಳೆ ಇಷ್ಟಾದ್ರೂ ಕೂಡ ಅವಳು ಬದುಕಿದಾಳ ಹೇಗೆ ಅಂತ ಈ ಕಡೆ ದೇವಯಾನಿ ತುಂಬಿಂದ ತುಂಬಾನೇ ಗಾಬರಿಯಿಂದ ಕೇಳ್ತಿರ್ಬೇಕಾದ್ರೆ ಆಗ ಅಶ್ವಿನಿ ಮಾತ್ರ, ಮೇಡಮ್ ಏನಾಗಿದೆ ಮೇಡಮ್, ಹೋಗಿ ಹೋಗಿ ನೀವು ಕೂಡ ಈ ಮಾತನ್ನೆಲ್ಲ ಒಪ್ಕೊಂತಿದ್ರಲ್ಲ, ಅಲ್ಲ ಜ್ಯುವೆಲ್ರಿ ಶಾಪಲ್ಲಿ ಹೋದಿದ್ರೆ ಇಂಥದ್ದು ಬೇಕಾದಷ್ಟು ಕಾಯಿನ್ ಸಿಗುತ್ತೆ, ಅದು ಅಲ್ಲದೆ ಆ ಬೆಳ್ಳಿ ನಾಣ್ಯದಲ್ಲಿ ಶಾರದಾ ಕಾಯಿನ್ ಅಂತ ಏನಾದ್ರೂ ಕೂಡ ಬರ್ಕೊಂಡಿದ್ಯಾ ಹೇಗೆ, ಇನ್ನ ಶ್ರವಣು ನನ್ನನ್ನೇನೆ ಮನಸ್ವಿನಿ ಅಂತ ಒಪ್ಕೊಂಡಿದ್ದವನು ಇನ್ನ ಆ ಕಾಯಿನನ್ನು ನೋಡ್ಕೊಂಡು ಶಾರದಾ ಶಾರದಾ ಅನ್ನೋದ್ರಲ್ಲಿ ತಪ್ಪೇನಿಲ್ಲ ತಾನೇ ಅಂತ ಈ ಕಡೆ ಅಶ್ವಿನಿ ಹೇಳ್ತಿರ್ಬೇಕಾದ್ರೆ ಹೌದಲ್ವಾ, ಆ ಶಾರದಾ ಬದುಕಿರೋಕೆ ಸಾಧ್ಯನೇ ಇಲ್ಲ, ನಾನು ಬೇರೆ ಏನೇನೋ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಈ ಕಡೆ ದೇವಯಾನಿ ತನಗೆ ತಾನೇ ಸಮಾಧಾನ ಮಾಡ್ಕೊತಾಳೆ. ಇನ್ನ ಒಂದ್ ಕಡೆ ಅಜ್ಜಿ ತನ್ನ ರೂಮಲ್ಲಿ ಕೂತ್ಕೊಂಡಿರ್ತಾರೆ. ಈ ಕಡೆ ಸಂಗೀತ ಮತ್ತೆ ಶ್ರವಣನ ಮಾತಾಡ್ಬೇಕು ಅಂತ ಕರೆದಿರ್ತಾರೆ. ಏನಮ್ಮ ನೀನು ಮಾತಾಡ್ಬೇಕು ಅಂತ ಕರೆದ್ಬಿಟ್ಟು ಸುಮ್ಮನೆ ಇದೆಯಲ್ವಾ ಏನು ಅಂತ ಈ ಕಡೆ ಹಾಗೆ ಶ್ರವಣ್ ಕೇಳ್ತಿರ್ಬೇಕಾದ್ರೆ ಅದು ಏನಿಲ್ಲ ಶ್ರವಣ, ನೋಡು ಇವತ್ತಿಂದ ನನ್ಗಿವಾಗ ಅನ್ನಿಸ್ತಾ ಇದೆ ಒಂದಲ್ಲ ಒಂದಿನ ಶಾರದಾ ಮತ್ತೆ ವಾಪಸ್ ಮನೆಗೆ ಬಂದೇ ಬರ್ತಾಳಂತ ಅನ್ನಿಸ್ತಾ ಇದೆ ಅಂತ ಈ ಕಡೆ ಅಜ್ಜಿ ಹೇಳ್ತಿರ್ಬೇಕಾದ್ರೆ ಹೌದಮ್ಮ ಅದೇ ಆಸೆಯಿಂದ ತಾನೇ ಇಷ್ಟು ವರ್ಷ ನಾನು ಬದುಕಿರೋದು ಅಂತ ಈ ಕಡೆ ಶ್ರವಣ್ ಹೇಳ್ತಿರ್ಬೇಕಾದ್ರೆ ನೋಡಪ್ಪ ಮುಂದೊಂದಿನ ಶಾರದಾ ಇವಾಗ ಬಂದದಿದ್ರೂ ಕೂಡ ಸಂಗೀತ ನೀನು ನಮ್ಮ ಸೊಸೆನೇನೆ ಭೂಮಿ ಅಂತ ಹೇಳ್ಬಿಟ್ಟು ಅವಳನ್ನ ನೀನು ಹೇಗಾದ್ರೂ ಮಾಡಿ ಶಾರದನ್ನ ಒಪ್ಪಿಸ್ತೀಯಲ್ವಮ್ಮ ಅಂತ ಈ ಕಡೆ ಅಜ್ಜಿ ಕೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಸಂಗೀತ ಮಾತ್ರ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಅಮ್ಮ ನಿನ್ ಮಾತಿನ ಅರ್ಥ ಏನಮ್ಮ ಅಂದ್ರೆ ನೀನು ನಮ್ಮ ಭೂಮಿನ ಸೊಸೆ ಅಂತ ಒಪ್ಕೊಂಡ್ ಬಿಟ್ಟಿ ಅಮ್ಮ ಅಂತ ಈ ಕಡೆ ಸಂಗೀತ ಕೇಳ್ತಿರ್ಬೇಕಾದ್ರೆ ಆಗ ನಚ್ಚಿ ಒಳಗಡೆ ಬಂದ್ಬಿಡ್ತಾನೆ. ಅಜ್ಜಿ ಅಂತ ಹೇಳ್ಕೊಂಡು ಅಜ್ಜಿ ಕೆನ್ನೆಗೆನೆ ಹಾಗೆ ಒಂದು ಮುತ್ತು ಕೊಟ್ಬಿಟ್ಟು ನಾನು ಎಷ್ಟು ದಿನದಿಂದ ಕಾಯ್ತಾ ಇದ್ದೀನಿ, ಕೊನೆಗೂ ಕೂಡ ನಮ್ಮ ಅದ್ಗೆನ ನೀವು ಸೊಸೆ ಅಂತ ಒಪ್ಕೊಂಡ್ ಬಿಟ್ರಲ್ವಾ ಅಂತ ಈ ಕಡೆ ನಚ್ಚಿ ಹೇಳ್ತಿರ್ಬೇಕಾದ್ರೆ ಆಗ ಏ ಕಳ್ಳ ಈ ಮಾತನ್ನೆಲ್ಲ ನೀನು ಕದ್ದು ಕೇಳಿಸ್ಕೊಂತಿದ್ಯಾ ಅಂತ ಈ ಕಡೆ ಅಜ್ಜಿ ಕೇಳ್ಬಿಡ್ತಾರೆ. ಹೇಳು ಶ್ರವಣ, ಈ ಮಾತು ಈಗ ನಿರ್ಧಾರ ನಿನ್ನ ನಿರ್ಧಾರ ತುಂಬಾನೇ ಮುಖ್ಯ, ಹೇಳು ನಾನಿವಾಗ ನಮ್ಮ ಭೂಮಿನ ಸೊಸೆ ಅಂತ ಒಪ್ಕೊಂಡಿದ್ದೀನಿ, ನೀನು ಕೂಡ ಒಪ್ಕೊಂತೀಯ ಅಲ್ವಾ, ಪಾಪ ಇದ್ರದಿಂದ ಅವಳಿಗೂ ಕೂಡ ಖುಷಿ ಆಗುತ್ತೆ, ನನಗೂ ಕೂಡ ನೆಮ್ಮದಿ ಅಂತ ಈ ಕಡೆ ಅಜ್ಜಿ ಹೇಳ್ತಿರ್ಬೇಕಾದ್ರೆ ಆಗ ನಚ್ಚಿ ಬಂದ್ಕೊಂಡು ಹಾಗೆ ಶ್ರವಣ್ ಅವ್ರಿಗೇನೆ ಕಚ್ಕೊಳ್ಳಿ ಇಟ್ಬಿಟ್ಟು ಮಾವ ಒಪ್ಕೊಳ್ಳಿ ಮಾವ ಪ್ಲೀಸ್ ಅಂತ ಹೇಳ್ತಿರ್ಬೇಕಾದ್ರೆ ಆಗ ಶ್ರವಣ್ ಅವರು ಹ್ಞೂ ಅಂತ ತಲೆ ಅಲ್ಲಾಡಿಸ್ಬಿಡ್ತಾರೆ. ಹಾಗಾದ್ರೆ ಇವಾಗ್ಲೇ ಹೋಗ್ಬಿಟ್ಟು ನಾನು ಮನೆಯವರಿಗೆಲ್ಲ ಹೇಳ್ಬಿಡ್ತೀನಿ ಅಂತ ನಚ್ಚಿ ಹೇಳ್ತಿರ್ಬೇಕಾದ್ರೆ ಇಲ್ಲ ಕಣೋ, ನಾಳೆ ದಂಪತಿ ಪೂಜೆ ಇದೆಯಲ್ವಾ, ಹೇಗಿದ್ರೂ ಕೂಡ ಈ ದೀಪಾವಳಿ ಹಬ್ಬದ್ದು ಸಡಗರ ಎಲ್ಲ ಮುಗ್ದೋಗ್ಲಿ, ಅದಾದ ನಂತರ ನಾವು ಈ ಖುಷಿ ವಿಷಯನ ಅಜಿತ್ ಮತ್ತೆ ಭೂಮಿಗೆ ಹೇಳ್ಬಿಡೋಣ, ಅವರೂ ಕೂಡ ತುಂಬಾನೇ ಖುಷಿ ಆಗ್ತಾರೆ ಅಂತ ಈ ಕಡೆ ಅಜ್ಜಿ ಹೇಳ್ತಾರೆ.
ಈ ಕಡೆ ಹಾಗೆ ಅಜಿತ್ ಮತ್ತೆ ಭೂಮಿ ತಮ್ಮ ರೂಮಲ್ಲಿ ಇರಬೇಕಾದ್ರೆ ಆಗ ಭೂಮಿ ತನ್ನ ಮದುವೆ ಅಗ್ರಿಮೆಂಟನ್ನು ತಗೊಬಂದು ಓದ್ಬಿಡ್ತಾಳೆ. ನೋಡಿ ಸಾಹೇಬ್ರೆ, ಇದಿವಾಗ ಅಗ್ರಿಮೆಂಟು, ನಾನು ಯಾವಾಗ್ಲೂ ಕೂಡ ನಿಮ್ಮ ಪಾದಪೂಜೆ ಮಾಡ್ತೀನಂತ ಈ ಅಗ್ರಿಮೆಂಟಲ್ಲಿ ಎಲ್ಲನೂ ಕೂಡ ಬರ್ದಿಲ್ಲ. ಆದರೆ ಮೊನ್ನೆ ತಾನೇ ನಾನು ನಿಮಗೆ ಪಾದಪೂಜೆ ಮಾಡಿದ್ದೀನಿ, ಇವತ್ತು ಮತ್ತೆ ನಿಮಗೆ ಪಾದಪೂಜೆ ಮಾಡಬೇಕಾ ಅಂತ ಈ ಕಡೆ ಭೂಮಿ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಮಾಡಬೇಕು ಕಣೆ, ನೀನು ಮಾಡೇ ಮಾಡಬೇಕು. ನೋಡು, ಒಂದು ವೇಳೆ ನೀನೇನಾದ್ರೂ ರಿಕ್ವೆಸ್ಟ್ ಮಾಡ್ಕೊಳೋದಿದ್ರೆ ನಾನು ಬೇಡ ಅಂತ ಅಮ್ಮನ್ನ ಹೇಗಾದ್ರೂ ಮಾಡಿ ಕನ್ವಿನ್ಸ್ ಮಾಡಿ ಒಪ್ಪಿಸ್ತಾ ಇದ್ದೆ. ಆದರೆ ನೀನಿವಾಗ ನನ್ನ ಈಗೋ ಹರ್ಟ್ ಆಗೋ ಹಾಗೆ ಮಾತಾಡಿದ್ಯಲ್ವಾ, ಇವತ್ತು ನೀನು ನನ್ನ ಪಾದ ಪೂಜೆ ಮಾಡಲೇಬೇಕು, ಅದು ಹೆಂಗೆ ಇದ್ರದಿಂದ ತಪ್ಪಿಸ್ಕೊಂತೆ ಅಂತ ನಾನು ಕೂಡ ನೋಡೇ ಬಿಡ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ರೂಮಿಂದ ಹೊರಗಡೆ ಹೋದರೆ ಈ ಕಡೆ ಭೂಮಿ ಮಾತ್ರ ತುಂಬಾನೇ ಕೋಪ ಮಾಡ್ಕೊತಾರೆ. ಈ ಕಡೆ ಮನೆಯವರೆಲ್ಲರೂ ಹಾಗೆ ಕೆಳಗಡೆ ಸೇರಿರ್ತಾರೆ. ಅಜ್ಜಿ ಮಾತ್ರ, ಸಂಗೀತ ಎಲ್ಲಮ್ಮ ನಿನ್ ಗಂಡ, ಬೇಗ ಕರಿ, ಪಾದಪೂಜೆ ಮಾಡು ಅಂತ ಈ ಕಡೆ ಅಜ್ಜಿ ಹೇಳಿದ ತಕ್ಷಣ ರೀ ಬನ್ರಿ ಅಂತ ಹೇಳ್ಬಿಟ್ಟು ತನ್ನ ಗಂಡ ರಮಣನ ಕರೆದು ಹಾಗೆ ಕುರ್ಚಿ ಮೇಲೆ ಕೂರಿಸ್ಬಿಟ್ಟು ಪಾದಪೂಜೆಗೆ ರೆಡಿ ಮಾಡ್ಕೊತ ಇದ್ರೆ ಎಲ್ಲಿ ನಿನ್ ಮಗ ಸೊಸೆ ಅಂತ ಅಜ್ಜಿ ಕರೆದ್ಬಿಡ್ತಾರೆ. ಏಯ್ ಬಾರು ಬೇಗ ಅಜಿತ್ ಅಂತ ಹೇಳ್ಬಿಟ್ಟು ಆಗ ಸಂಗೀತ ಕರೆದಿದ ತಕ್ಷಣ ಅಜಿತ್ ಕೂಡ ಬಂದು ಕೂತ್ಕೊಂಡ್ಬಿಡ್ತಾರೆ. ನೋಡಮ್ಮ, ನಾನು ನನ್ನ ಗಂಡನ ಪೂಜೆ ಮಾಡ್ತೀನಿ, ಭೂಮಿ ನೀನು ನಿನ್ನ ಗಂಡನ ಪಾದಪೂಜೆ ಮಾಡಮ್ಮ ಅಂತ ಈ ಕಡೆ ಸಂಗೀತ ಹೇಳ್ಬಿಟ್ಟು ಹಾಗೆ ರಮಣನ ಪಾದಪೂಜೆ ಮಾಡಿದ ತಕ್ಷಣ ಅವರು ಒಂದು ಉಡುಗೊರೆಯಾಗಿ ಕೊಟ್ಬಿಡ್ತಾರೆ. ಅದನ್ನು ನೋಡ್ಕೊಂಡು ಈ ಕಡೆ ಸಂಗೀತಕ್ಕೆ ತುಂಬಾನೇ ಖುಷಿಯಾಗ್ಬಿಟ್ರೆ. ಇನ್ನೂ ಒಂದ್ ಕಡೆ ಭೂಮಿ ಕೋಪ ಮಾಡ್ಕೊಂಡಿರ್ತಾಳೆ, ಪಾದಪೂಜೆ ಮಾಡು, ಇದನ್ನ ಬಿಟ್ಬಿಟ್ಟು ನಿನಗೆ ಬೇರೆ ಆಪ್ಷನ್ನೇ ಇಲ್ಲ ಅಂತ ಈ ಕಡೆ ಹಾಗೆ ಅಜಿತ್ ನಿಧಾನಕ್ಕೆ ಭೂಮಿ ಹತ್ರ ಹೇಳ್ತಿರ್ಬೇಕಾದ್ರೆ ಆಗ ಭೂಮಿ ಕೋಪ ಮಾಡ್ಕೊಂಡು ಹಾಗೆ ಅಜಿತ್ ಪಾದಪೂಜೆನೆ ಮಾಡ್ಬಿಡ್ತಾಳೆ. ಈ ಕಡೆ ನಚ್ಚಿ ಬಂದ್ಕೊಂಡು, ಬ್ರೋ ಹೇಗಿದ್ರು ನಮ್ಮದ್ಗೆ ಪಾದಪೂಜೆ ಮಾಡಾಯ್ತು, ಎಲ್ಲಿ ಉಡುಗೊರೆ ಎಲ್ಲಿ ಅಂತ ಈ ಕಡೆ ನಚ್ಚಿ ಕೇಳ್ತಿರ್ಬೇಕಾದ್ರೆ ಆಗ ಅಜಿತ್ ಫೋನ್ ತಗೊಂಡು ಒಬ್ರಿಗೇನೆ ಕಾಲ್ ಮಾಡಿಬಿಡ್ತಾನೆ. ಆಗ ಕಾಲಿಂಗ್ ಬೆಲ್ ಸದ್ದಾಗ್ಬಿಡುತ್ತೆ. ಭೂಮಿ ಚಿಟ್ಕೆ ಹೊಡೆದ್ಬಿಟ್ಟು ಭೂಮಿ ಹತ್ರ ಹೋಗು ಅಂತ ಈ ಕಡೆ ಅಜಿತ್ ಸನ್ನೆ ಮಾಡಿದ ತಕ್ಷಣ ಭೂಮಿ ಅಲ್ಲಿಂದ ಬಾಗಿಲು ಓಪನ್ ಮಾಡಕ್ಕಂತ ಹೋಗ್ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.